ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಇತಿಹಾಸಕ್ಕೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ಪ್ರಭುಲಿಂಗ ಲೀಲೆ ಅನ್ನುವಂತಹ ಒಂದು ಕೃತಿ ಏನಿದೆ, ಈ ಕೃತಿಯನ್ನು ರಚನೆ ಮಾಡಿದ್ದು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಪದ್ಮರಸ, ಆಪ್ಷನ್ ಎರಡು ನೇಮಿಚಂದ್ರ, ಆಪ್ಷನ್ ಮೂರು ರುದ್ರಭಟ್ಟ, ಆಪ್ಷನ್ ನಾಲ್ಕು ಚಾಮರಸ. ಸೊ ಏ ಏನಿರ್ಬೋದು ಇದಕ್ಕೆ ಆನ್ಸರು? ಯಾರು ಈ ಒಂದು ಪ್ರಭುಲಿಂಗ ಲೀಲೆ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿದ್ದು ಅಂತ ಹೇಳಿದ್ರೆ ಎಸ್, ಆಪ್ಷನ್ ಡಿ ಚಾಮರಸ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಚಾಮರಸ ಬರೆದಿರುವಂತಹ ಪ್ರಮುಖ ಕೃತಿ ಇದು. ಈ ಒಂದು ಪ್ರಭುಲಿಂಗ ಲೀಲೆ ಕೃತಿ ಏನಿದೆ ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ನಡುಗಣ್ಣ ನಡುಗನ್ನಡದ ಒಂದು ಶ್ರೇಷ್ಠ ಪ್ರಸಿದ್ಧ ಕಾವ್ಯ ಯಾವುದು? ಪ್ರಭುಲಿಂಗ ಲೀಲೆ, ಚಾಮರಸ ಬರೆದಿರುವಂಥದ್ದು. ಸೊ ಈ ಒಂದು ಪ್ರಭುಲಿಂಗ ಲೀಲೆ ಕಾವ್ಯದ ಉದ್ದಕ್ಕೂ ಕೂಡ ಕವಿ ಏನು ಮಾಡಿದ್ದಾನೆ, ಅಲ್ಲಮನ ಚರಿತ್ರೆಯನ್ನ ಬಹಳ ಉಜ್ವಲವಾಗಿ ಚಿತ್ರಿಸಿರುವಂಥದ್ದು. ಹಾಗೆ ಈ ಕೃತಿ ತೆಲುಗು ಆಗಿರ್ಬೋದು, ತಮಿಳು, ಸಂಸ್ಕೃತ ಮತ್ತು ಮರಾಠಿ ಭಾಷೆಗಳಿಗೂ ಕೂಡ ಇದು ಟ್ರಾನ್ಸ್ಲೇಟ್ ಮಾಡಿರುವಂಥದ್ದು, ಅನುವಾದಗೊಂಡಿರುವಂಥದ್ದು. ಸೊ ಹೀಗೆ ಬೇರೆ ಬೇರೆ ಭಾಷೆಗಳಿಗೆ ಅನುವಾದಗೊಂಡಿರುವಂತಹ ಒಂದು ಏಕೈಕ ಅಥವಾ ಏಕಮಾತ್ರ ಕನ್ನಡ ಕಾವ್ಯ ಯಾವುದಾಗಿದೆ? ಪ್ರಭುಲಿಂಗ ಲೀಲೆ ಆಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಚಾಮರಸ ಈ ಒಂದು ಕಾವ್ಯವನ್ನ ರಚನೆ ಮಾಡ್ತಾರೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಹೊಯ್ಸಳೇಶ್ವರ ದೇವಾಲಯವನ್ನ ಹಳೇಬೀಡಿನಲ್ಲಿ ಯಾವಾಗ ಸ್ಥಾಪಿಸಲಾಯಿತು ಅಂತ ಹೇಳ್ಬಿಟ್ಟು ಆಪ್ಷನ್ ಒಂದು ಕ್ರಿಸ್ತಶಕ ಸಾವಿರದ ನೂರ ಹದಿನೇಳು, ಆಪ್ಷನ್ ಎರಡು ಕ್ರಿಸ್ತಶಕ ಎಂಟುನೂರ ಎಪ್ಪತ್ತಾರು, ಆಪ್ಷನ್ ಮೂರು ಕ್ರಿಸ್ತಶಕ ಸಾವಿರದ ನೂರ ನಲವತ್ತು, ಆಪ್ಷನ್ ನಾಲ್ಕು ಕ್ರಿಸ್ತಶಕ ಒಂಬೈನೂರ ಎಂಬತ್ತಾರು ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನು? ಇಲ್ಲಿ ಹೊಯ್ಸಳೇಶ್ವರ ದೇವಾಲಯವನ್ನು ಹಳೇಬೀಡಿನಲ್ಲಿ ಕ್ರಿಸ್ತಶಕ ಸಾವಿರದ ನೂರ ನಲವತ್ತರಲ್ಲಿ ಸ್ಥಾಪನೆ ಮಾಡುವಂಥದ್ದು. ಸೊ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ಹಳೇಬೀಡಿನಲ್ಲಿ ಇರುವಂತಹ ಒಂದು ಹೊಯ್ಸಳೇಶ್ವರ ದೇವಾಲಯ, ಇದು ಶಿವನ ದೇವಾಲಯ ಆಗಿರುವಂಥದ್ದು. ಇದರ ಒಂದು ನಿರ್ಮಾಣ ಕಾರ್ಯ ಏನಿದೆ, ವಿಷ್ಣುವರ್ಧನನ ಅಂತ್ಯಕಾಲದಲ್ಲಿ ಇದು ಸುಲಲಿತವಾಗಿ ಸಾಗಿದ್ದು ಅಂತ ಹೇಳ್ಬೋದು. ಇವನ ಮಗ ಅಂದ್ರೆ ವಿಷ್ಣುವರ್ಧನನ ಮಗ ಯಾರಿದ್ದಾರೆ, ನರಸಿಂಹ ಬಲ್ಲಾಳ. ಇವನ ಒಂದು ಆಸಕ್ತಿಯಿಂದಾಗಿ ಒಂದು ಮಹೋನ್ನತ ಕಲೆಯ ನೆಲೆವೀಡೊಂದು ರೂಪುಗೊಂಡಿತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆಯೇ ದೇವಾಲಯದ ಮೂಲ ಸ್ವರೂಪವನ್ನ ಕಟ್ಟೋದಕ್ಕೆ ಎಷ್ಟು ವರ್ಷ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಬರೋಬ್ಬರಿ ನಲವತ್ತು ವರ್ಷ ತಗೊಂಡಿದ್ದಾರೆ. ಹಾಗೆಯೇ ಅದರ ಒಂದು ದೇವಾಲಯದ ಶಿಲ್ಪಕಲಾ ಕೆತ್ತನೆಯ ಕುಸೂರಿ ಕೆಲಸವನ್ನ ಮುಗಿಸೋದಕ್ಕೆ ಇವರು ನೂರ ಇಪ್ಪತ್ತು ವರ್ಷಗಳು ಅಂತಂದ್ರೆ ಎಲ್ಲ ಒಟ್ಟಾರೆಯಾಗಿ ನಾಲ್ಕು ತಲೆಮಾರುಗಳನ್ನ ತಗೊಂಡಿದ್ದಾರೆ ಈ ಒಂದು ದೇವಸ್ಥಾನವನ್ನ ಕಟ್ಟೋದಕ್ಕೆ. ಹಾಗೆ ವಿಷ್ಣುವರ್ಧನನ ಅಂತ್ಯಕಾಲದಲ್ಲಿ ಆರಂಭ ಆಗ್ತಕ್ಕಂತಹ ಈ ಒಂದು ದೇವಾಲಯದ ನಿರ್ಮಾಣ ಸೊ ಯಾವಾಗ ವಿಷ್ಣುವರ್ಧನನ ಅಂತ್ಯಕಾಲದಲ್ಲಿ ಕಟ್ಟೋದಕ್ಕೆ ಶುರು ಮಾಡ್ತಾರೆ, ಯಾವಾಗ ಮುಗಿಯುತ್ತೆ ಅಂತ ಹೇಳಿದ್ರೆ ಹೊಯ್ಸಳರ ಕಡೆಯ ಅರಸ ಯಾರಿದ್ದಾರೆ ವಿಶ್ವನಾಥ ಬಲ್ಲಾಳ, ಅವನ ಕಾಲದವರೆಗೂ ಕೂಡ ಈ ಒಂದು ಹೊಯ್ಸ ದೇವ್ ದೇವಸ್ಥಾನವನ್ನು ಕಟ್ಟುವಂತಹ ಕಾರ್ಯ ಮುಂದುವರೆದಿತ್ತು ಅಂತ ಹೇಳಿ ಹಲವಾರು ಶಾಸನಗಳಿಂದ ನಮಗೆ ತಿಳಿದು ಬರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಹೊಯ್ಸಳೇಶ್ವರ ದೇವಾಲಯವನ್ನು ಹಳೇಬೀಡಿನಲ್ಲಿ ಯಾವಾಗ ಸ್ಥಾಪಿಸಲಾಯಿತು ಅಂತಕ್ಕಂಥ ಪ್ರಶ್ನೆಗೆ ಸಾವಿರದ ನೂರ ನಲವತ್ತೊಂದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡಿ, ಹೊಯ್ಸಳರ ಯಾವ ಅರಸನು ಕೊಂಗಾಳ್ವರು ಮತ್ತು ಚೆಂಗಾಳುಗಳನ್ನು ಸೋಲಿಸಿ ಉಚ್ಚಂಗಿಯನ್ನು ವಶಪಡಿಸಿಕೊಂಡು ಗಿರಿದುರ್ಗ ಮಲ್ಲ ಎಂಬ ಗುರುಗಳನ್ನು ಹೊಂದಿದ್ದ ಅಂತ ಇದೆ. ಆಪ್ಷನ್ ಒಂದು ಎರಡನೇ ಬಲ್ಲಾಳ, ಆಪ್ಷನ್ ಎರಡು ಮೂರನೇ ಬಲ್ಲಾಳ, ಆಪ್ಷನ್ ಮೂರು ವಿಷ್ಣುವರ್ಧನ, ಆಪ್ಷನ್ ನಾಲ್ಕು ವಿನಯಾದಿತ್ಯ ಹೊಯ್ಸಳ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಇಲ್ಲಿ ಆಪ್ಷನ್ ಒಂದು ಎರಡನೇ ಬಲ್ಲಾಳ ಅಂತಕ್ಕಂಥದ್ದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಹೇಳಬೇಕಂದ್ರೆ ಕಡೂರಿನ ಶಾಸನಗಳ ಪ್ರಕಾರ ಸಾವಿರದ ನೂರ ಎಪ್ಪತ್ತ್ಮೂರರ ಜುಲೈ ಇಪ್ಪತ್ತ ಎರಡರಂದು ಎರಡನೇ ವೀರಬಲ್ಲಾಳನಿಗೆ ದ್ವಾರ ಸಮುದ್ರದಲ್ಲಿ ಪಟ್ಟಾಭಿಷೇಕ ಆಗುತ್ತೆ. ಸೊ ಎರಡನೇ ಬಲ್ಲಾಳ ಅರಸನಾದ ಮೇಲೆ ಬಹಳಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ಆದರೆ ಆ ಒಂದು ಆಡಳಿತ ಬಹಳ ದುರ್ಬಲವಾಗಿರುತ್ತೆ. ಹಾಗಾಗಿ ಅಶಾಂತಿ ಅನ್ನೋದು ಎಲ್ಲ ಕಡೆ ತಲೆದೂರ್ಬಿಟ್ಟಿರುತ್ತೆ. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ನಾಲ್ಕು ಹಾಗೆ ಎಪ್ಪತ್ತೈದರಲ್ಲಿ ಈ ಒಂದು ಪರಿಸ್ಥಿತಿಯನ್ನು ಕಂಟ್ರೋಲ್ಗೆ ತರಬೇಕು, ಹತೋಟಿಗೆ ತರಬೇಕು ಅಂತ ಹೇಳಿ ಒಂದಷ್ಟು ಬಲ ಬಲಪ್ರಯೋಗವನ್ನು ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ಹುಲಿಯೇರುವಿನ ಪೂರ್ವಕ್ಕೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಸಿಬಿಯ ವಿರುದ್ಧ ಸ್ವತಃ ಅರಸನೇ ಏನು ಮಾಡ್ತಾನೆ, ಸೈನ್ಯವನ್ನು ಕಟ್ಕೊಂಡು ಹೋಗಬೇಕಾಗತ್ತೆ. ಸೊ ಈ ಎಲ್ಲ ಆಂತರಿಕ ಸಮಸ್ಯೆಗಳ ಒಂದು ನಿವಾರಣೆ ಆಗೋದ್ರ ಒಳಗೆ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೇಳರಲ್ಲಿ ಎರಡನೇ ಬಲ್ಲಾಳ ಏನು ಮಾಡ್ತಾನೆ, ಉಚ್ಚಂಗಿಯ ಮೇಲೆ ದಾಳಿಯನ್ನು ಮಾಡ್ತಾನೆ. ಪಾಂಡ್ಯ ಅರಸ ಕಾಮಧೇನುವನ್ನ ಆತನ ತಂದೆಯನ್ನು ಕೈಸೆರೆ ಹಿಡಿದುದಲ್ಲದೆ ಭಂಡಾರವನ್ನು ಕೂಡ ವಶಪಡಿಸ್ಕೊಳ್ತಾನೆ. ಆದರೆ ಕಾಮಧೇನು ಶರಣಾಗತನಾಗಿರೋದ್ರಿಂದ ಅವನನ್ನೇ ಮತ್ತೆ ಏನು ಮಾಡ್ತಾನೆ, ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಹೊಯ್ಸಳರ ಯಾವ ಅರಸ ಕೊಂಗಾಳ್ವರು ಮತ್ತು ಚೆಂಗಾಳುಗಳನ್ನು ಸೋಲಿಸಿ ಉಚ್ಚಂಗಿಯನ್ನು ವಶಪಡಿಸ್ಕೊಂಡ ಅಂತ ಹೇಳಿದ್ರೆ ಎರಡನೇ ಬಲ್ಲಾಳ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ತ್ರೈಸಮುದ್ರ ತೋಯ ಪಿತಾವಾಹನ ಎಂಬ ಬಿರುದನ್ನ ಹೊಂದಿದ್ದ ಅರಸ ಯಾರು ಅಂತ ಕೇಳಿದ್ದಾರೆ. Option A Simuka, option B Durvinita, Samudragupta, option C, option D Gautamiputra Satakarni. ಏನು ಆನ್ಸರ್ ಇದಕ್ಕೆ? ಎಸ್, ಗೌತಮಿಪುತ್ರ ಶಾತಕರ್ಣಿ ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಗೌತಮಿಪುತ್ರ ಶಾತಕರ್ಣಿ ಅಂತ ಬಂದಾಗ ಶಾತವಾಹನರ ಪ್ರಸಿದ್ಧ ದೊರೆಯಾಗಿರ್ತಾನೆ ಗೌತಮಿಪುತ್ರ ಶಾತಕರ್ಣಿ. ಹಾಗೆ ಈತನ ತಾಯಿಯ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಗೌತಮಿ ಬಾಲಾಶ್ರೀ. ಹಾಗಾಗಿ ತಾಯಿಯ ಹೆಸರೇ ಇವನಿಗೂ ಕೂಡ ಬಂದಿರುವಂಥದ್ದು. ಇನ್ನು ಗೌತಮಿ ಬಾಲಾಶ್ರೀ ಏನಿದ್ದಾಳೆ, ಗುಹಾಂತರ ನಾಸಿಕ್ ಶಾಸನದ ಕರ್ತೃ ಗೌತಮಿ ಬಾಲಾಶ್ರೀ ಅಂತ ಹೇಳ್ಬೋದು. ಸೊ ಗೌತಮಿ ಪುತ್ರ ಶಾತಕರ್ಣಿಗೆ ತ್ರೈಸಮುದ್ರ ತೋಯ ಪಿತಾವಾಹನ ಬಿರುದಿನ ಜೊತೆಗೆ ಶಾತವಾಹನ ಕುಲ ಪ್ರತಿಷ್ಠಾಪಿತ ಅನ್ನುವಂತಹ ಒಂದು ಬಿರುದು ಕೂಡ ಈತನಿಗೆ ಇರೋ ಅಂಥದ್ದು. ಸೊ ಹಾಗಾಗಿ ಇಲ್ಲಿ ತ್ರೈಸಮುದ್ರ ತೋಯ ಪಿತಾವಾಹನ ಬಿರುದು ಯಾರಿಗಿರೋ ಇತ್ತು? ಗೌತಮಿ ಪುತ್ರ ಶಾತಕರ್ಣಿಗೆ.
ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಮರಾಠರ ಪ್ರಥಮ ಪೇಶ್ವೆ ಯಾರು ಅಂತ ಇದೆ. Option A Balaji Vishwanath, option B ಒಂದನೇ Bajirao, option C Balaji Bajirao, option D Madhavrao ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಮೊದಲನೇ ಆಪ್ಷನ್ ಏನಿದೆ ಮರಾಠರ ಪ್ರಥಮ ಪೇಶ್ವೆ ಬಾಲಾಜಿ ವಿಶ್ವನಾಥ್ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಶಿವಾಜಿಯ ಒಂದು ಮರಣದ ನಂತರ ಶಿವಾಜಿಯ ಮಗ ಸಾಂಬಾಜಿಯನ್ನ ಔರಂಗಜೇಬ್ ಏನ್ ಮಾಡ್ತಾನೆ, ಸಾಯಿಸ್ಬಿಡ್ತಾನೆ. ಸೊ ಆವಾಗ ಅವನ ಜೊತೆ ಬಂದಿಯಾಗಿರುವಂತಹ ಸಾಂಬಾಜಿಯ ಮಗ ಶಾಹುಜಿ, ಓಕೆನಾ, ಶಿವಾಜಿಯ ಮಗ ಸಾಂಬಾಜಿಯನ್ನ ಔರಂಗಜೇಬ್ ಸಾಯಿಸ್ಬಿಡ್ತಾನೆ. ಸೊ ಸಾಂಬಾಜಿ ಮಗ ಯಾರು? ಶಾಹುಜಿ. ಶಾಹುಜಿ ಸಾಂಬಾಜಿಯ ಜೊತೆ ಬಂಧನದಲ್ಲಿ ಇರ್ತಾ ಇರ್ತಾನೆ. ಆವಾಗ ಅವನು ಬಹಳ ಚಿಕ್ಕ ಚಿಕ್ಕ ಹುಡುಗನಾಗಿರ್ತಾನೆ. ಮುಂದೆ ಇದೇ ಶಾಹುಜಿಯನ್ನ ಶಾ ಅಲಂ ಅಂದ್ರೆ ಒಂದನೇ ಶಾ ಅಲಂ ಏನು ಔರಂಗಜೇಬರ ಮಗ ಬಂದಿಯಿಂದ ಬಿಡಿಸಿ ಪುಣೆಗೆ ಕಳುಹಿಸ್ತಾನೆ. ಸೊ ಆವಾಗ ಮರಾಠರಲ್ಲಿ ತಮ್ಮದೇ ಆದಂತಹ ಒಂದು ಒಳ ಜಗಳಗಳು ನಡೀತಾ ಇರುತ್ತೆ. ಆವಾಗ ಶಾಹುಜಿಗೆ ಅಧಿಕಾರಕ್ಕೆ ಬರೋದಕ್ಕೆ ಒಬ್ಬ ಪ್ರಧಾನಮಂತ್ರಿಯ ಒಂದು ಮುಖ್ಯ ಪಾತ್ರ ಇರಬೇಕಾಗುತ್ತೆ. ಅವನೇ ಬಾಲಾಜಿ ವಿಶ್ವನಾಥ್. ಸೊ ಬಾಲಾಜಿ ವಿಶ್ವನಾಥ್ ಅವರನ್ನ ಅಧಿಕೃತವಾಗಿ ಮೊದಲ ಪೇಶ್ವೆ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಪೇಶ್ವೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಅಂತಕ್ಕಂತಹ ಒಂದು ಅರ್ಥ. ಸೊ ಹಾಗಾಗಿ ಮರಾಠರ ಪ್ರಥಮ ಪೇಶ್ವೆ ಯಾರು ಅಂತ ಹೇಳಿದ್ರೆ ಬಾಲಾಜಿ ವಿಶ್ವನಾಥ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ದೇವಾಲಯ ನಿರ್ಮಾಣದ ಪ್ರಕ್ರಿಯೆಯು ಯಾವ ಕಾಲದಿಂದ ಪ್ರಾರಂಭವಾಯಿತು ಅಂತ ಇದೆ. Option A Mauryan, option B Vaidika, option C Harappan, option D Gupta. So answer ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ ಏನಿದೆ ಗುಪ್ತಾ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಗುಪ್ತರ ಒಂದು ಕಾಲದಿಂದ ದೇವಾಲಯ ನಿರ್ಮಾಣದ ಪ್ರಕ್ರಿಯೆ ಆರಂಭ ಆಗಿರೋದು. ಮುಂದಿನ ಪ್ರಶ್ನೆ ನೋಡಿ, ಕೆಳಗಿನ ಯಾವ ಪಂಥವನ್ನ ಸಂತ ತುಕಾರಾಮ್ ಸ್ಥಾಪಿಸಿದರು ಅಂತ ಇದೆ. ಯಾವ ಒಂದು ಪಂಥವನ್ನ ಸಂತ ತುಕಾರಾಮ್ ಅವರು ಸ್ಥಾಪನೆ ಮಾಡ್ತಾರೆ ಅಂತ. ಆಪ್ಷನ್ ಎ ರುದ್ರ ಸಂಪ್ರದಾಯ, ಆಪ್ಷನ್ ಬಿ ವಾರಕರಿ ಸ ಪಂಥ, ಆಪ್ಷನ್ ಸಿ ಶ್ರೀ ಸಂಪ್ರದಾಯ, ಆಪ್ಷನ್ ಡಿ ಪ್ರಣಾಮಿ ಸಂಪ್ರದಾಯ ಅಂತ. ಸೊ ಇಲ್ಲಿ ಸಂತ ತುಕ ತುಕಾರಾಮ್ ಅವರು ಯಾವ ಪಂಥವನ್ನ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿದ್ರೆ ಆಪ್ಷನ್ ಬಿ ವಾರಕರಿ ಪಂಥ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಅಲೆಕ್ಸಾಂಡರ್ the great ಭಾರತವನ್ನ ಆಕ್ರಮಿಸಿದಾಗ ಇಡೀ ಉತ್ತರ ಭಾರತವನ್ನ ಆಳ್ತಾ ಇದ್ದಂತಹ ರಾಜ್ಯ ಯಾವುದು ಅಥವಾ ಮನೆತನ ರಾಜವಂಶ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಶಾಕ್ಯ ರಾಜವಂಶ, ಆಪ್ಷನ್ ಬಿ ಮೌರ್ಯ ರಾಜವಂಶ, ಆಪ್ಷನ್ ಸಿ ರಂದ ನಂದ ರಾಜವಂಶ, ಆಪ್ಷನ್ ಡಿ ಗುಪ್ತ ರಾಜವಂಶ ಅಂತ ಇದೆ. ಆಪ್ಷನ್ ಸಿ ಏನಿದೆ ನಂದ ರಾಜವಂಶ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಅಲೆಕ್ಸಾಂಡರ್ ಏನಿದ್ದಾನೆ ಭಾರತವನ್ನ ಆಕ್ರಮಿಸಿದಾಗ, ದಾಳಿ ಮಾಡಿದಾಗ ಇಡೀ ಉತ್ತರ ಭಾರತವನ್ನ ನಂದ ರಾಜವಂಶ ಆಳ್ವಿಕೆ ಮಾಡ್ತಾ ಇದ್ದಿದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಒಂದು ಕಡೆ ಮರಾಠರು ಮತ್ತು ಇನ್ನೊಂದು ಕಡೆ ಅಹಮದ್ ಶಾ ಅಬ್ದಾಲಿಯ ಪಡೆಗಳ ನಡುವೆ ನಡೆದ ಯುದ್ಧಗಳಲ್ಲಿ ಯಾವುದು ನಡೆದಂತಹ ಯುದ್ಧ ಯಾವುದು ಅಂತ ಕೇಳಿದರೆ ಮರಾಠರ ಮತ್ತು ಮರಾಠರು ಮತ್ತೆ ಮಹಮ್ ಅಹಮದ್ ಶಾ ಅಬ್ದಾಲಿಯ ಪಡೆಗಳ ನಡುವೆ ನಡೆದಂತಹ ಯುದ್ಧ ಯಾವುದು ಅಂತ ಮೊದಲನೇ ಪಾಣಿಪತ್ ಕದನ, ಎರಡನೇ ಪಾಣಿಪತ್ ಕದನ, ಮೂರನೇ ಪಾಣಿಪತ್ ಕದನ, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ, ಮೂರನೇ ಪಾಣಿಪತ್ ಕದನ, ಸಾವಿರದ ಏಳ್ನೂರ ಅರವತ್ತ ಒಂದರಲ್ಲಿ ನಡೆದಂತಹ ಮೂರನೇ ಪಾಣಿಪತ್ ಕದನ ಇದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಯಾವ ಸಮಯದಲ್ಲಿ ಕಾಫಿಯ ಬೆಳವಣಿಗೆಯನ್ನ ಉತ್ತೇಜಿಸಲಾಯಿತು ಅಥವಾ ಯಾರ ಒಂದು ಸಮಯದಲ್ಲಿ, ಯಾರ ಆಳ್ವಿಕೆ ಸಮಯದಲ್ಲಿ? Option A Cubbon, option B Tipu, option C Hyder, option D Bowring ಅಂತ ಇದೆ. ಸೊ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎ ಕಬ್ಬನ್ ಅವರ ಒಂದು ಕಾಲದಲ್ಲಿ ಕಾಫಿಯ ಬೆಳವಣಿಗೆಯನ್ನ ಪ್ರೋತ್ಸಾಹ ಮಾಡ್ತಾರೆ, ಆ ಒಂದು ಬೆಳೆಗೆ ಹೆಚ್ಚಿನ ಒಂದು ಉತ್ತೇಜನವನ್ನ ಕೊಡುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹತ್ತು ಪ್ರಮುಖ ಪ್ರಶ್ನೋತ್ತರಗಳನ್ನ ತಿಳ್ಕೊಂಡ್ರಿ. ಇದೇ ರೀತಿ ಹೆಚ್ಚಿನ ಪ್ರಶ್ನೆಗಳನ್ನು, ಎಮ್ ಸಿ ಕ್ಯೂ ಕ್ವೆಶನ್ಸ್ಗಳನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ತರುವಂಥ ಪ್ರಯತ್ನ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.